ಸಾವಿರಾರು ಜನ್ಮ ಎತ್ತಿ ಬಂದರೂ ಕೂಡ ತಾಯಿ ತಂದೆಯರ ಋಣವನ್ನ ತೀರಿಸ್ಲಿಕ್ಕೆ ಸಾಧ್ಯವಿಲ್ಲ. ಅಪ್ಪ ಅಮ್ಮನ ಋಣವನ್ನ ತೀರಿಸ್ಲಿಕ್ಕೆ ಸಾಧ್ಯವಿಲ್ಲ. ನೋಡಿ, ತಾಯಿನೇ ದೇವರು ಅಂತ ನಾವೆಲ್ಲ ಕಡೆ ಪ್ರಚಾರ ಮಾಡ್ತೀವಿ, ಹೇಳ್ತೀವಿ, ಅದರಂತೆ ನಡ್ಕೊಳ್ತೀವಿ. ಆದ್ರೆ ಅಪ್ಪನನ್ನ ಮರ್ತು ಬಿಡ್ತೀವಿ ನಾವು, ಅಪ್ಪನನ್ನ ಮರ್ತು ಬಿಡ್ತೀವಿ. ಆದ್ರೆ ಅಪ್ಪ ಎಂಬ ಶಕ್ತಿ ಇಲ್ಲ ಅಂದ್ರೆ ಈ ಜಗತ್ತಲ್ಲಿ ಏನು ಇರೋದಿಲ್ಲ. ನೋಡಿ, ಅಪ್ಪ ಅಪ್ಪ ಅಂತಕ್ಕಂತ ಒಂದು ದೊಡ್ಡ ಶಕ್ತಿ ಇದೆಯಲ್ಲ, ಅದರಂತ ಜಗತ್ತಿನಲ್ಲಿ ಯಾವ ಶಕ್ತಿನೂ ಇಲ್ಲ. ಹಗಲಿರುಳು ಹುಟ್ಟಿದಾಗಿನಿಂದ ಸಾಯೋ ತನಕ ಅಪ್ಪ ಮಕ್ಕಳಿಗಾಗಿ ಜೀವವನ್ನ ಸವಿಸ್ತಾನೆ. ನೋಡಿ, ಮದುವೆ ಆಗ್ಲಿ, ಮಕ್ಕಳ ಮದುವೆ ಆದ್ರೆ ಮಕ್ಕಳಿಗೆ ಒಳ್ಳೆ ಬಟ್ಟೆಯನ್ನ ಕೊಡ್ತಾನೆ, ಬ್ರಾಂಡೆಡ್ ಬಟ್ಟೆಗಳನ್ನ ಕೊಡ್ತಾನೆ. ಆದ್ರೆ ತಂದೆ ಮಾತ್ರ ಯಾವ್ದಾದ್ರೂ ಒಂದು ಸಿಂಪಲ್ ಆಗಿರೋ ಅಂಗಿ ಇಟ್ಕೊಂಡು ಜೀವನ ಮಾಡ್ತಾನೆ ಅವತ್ತು. ಯಾಕೆ ಅಂದ್ರೆ ನನ್ನ ಮಗ ನನ್ನ ಮಗಳು ಸುಖವಾಗಿರ್ಬೇಕು ಅಂತೇಳಿ. ಮಗ ಏನಾದ್ರೂ ಅಪ್ಪ ಚಪ್ಪಲಿ ಬೇಕು ಅಂದ್ರೆ ಬ್ರಾಂಡೆಡ್ ಚಪ್ಪಲಿ ಕೊಡಿಸ್ತಾನೆ. ತಾನು ಮಾತ್ರ ಬರಿಗಾಲಲ್ಲಿ ತಿರುಗಾಡ್ತಾನೆ, ನನ್ನ ಮಗ ಚೆನ್ನಾಗಿರ್ಲಿ ಅಂತ. ಅಂತ ತಾಯಿ ತಂದೆಯರ ಋಣವನ್ನ ಸಾವಿರ ಜನ್ಮ ಎತ್ತಿದ್ರು ನಾವು ತೀರಿಸ್ಲಿಕ್ಕಾಗೋದಿಲ್ಲ. ಇವತ್ತಿನ ಮಕ್ಕಳು ಹೆಂಗಾಗೋಗಿದ್ದಾರೆ ಅಂದ್ರೆ, ತಂದೆ ತಾಯಿ ಅಂದ್ರೆ ನಾಯಿ ನಾಯಿ ರೀತಿ ಆಗೋಗಿದ್ದಾರೆ ಇವತ್ತಿನ ಮಕ್ಕಳು. ನಾಯಿ ರೀತಿ ತಾಯಿ ತಂದೆ ಅಂದ್ರೆ. ನೋಡಿ, ಮೊನ್ನೆ ಒಂದು ಹೆಣ್ಣು ಮಗಳು ಒಂದು ಅನಾಥಾಶ್ರಮಕ್ಕೆ ಅವನು ಅಪ್ಪನು ಕರ್ಕ ಬಂದವಳೆ, ಅವನು ಅಪ್ಪನು ಕರ್ಕ ಬಂದವಳೆ. ಒಬ್ಳೆ ಮಗಳು ಪಾಪ ಪ್ರೀತಿಯಿಂದ ಸಾಕವ್ರೆ. ಮಗ ಬೇರೆಯಾಗಿ ಎಲ್ಲೋ ಹೊಂಟೋಗವನೆ. ತಾಯಿ ತಂದೆನ ಅನಾಥಾಶ್ರಮಕ್ಕೆ ಕರ್ಕೊಂಡ್ ಬಂದವಳೆ. ಯಾಕವ್ವ ನೋಡ್ಕೊಳ್ಳೋರು ಯಾರು ಇಲ್ವಾ ಅಂತ ಅವ್ರು ಕೇಳಿದ್ರೆ, ಸ್ವಾಮಿ ನಾನೇ ಇದ್ದೆ, ನನಗ್ ಮದುವೆ ಆಗ್ಬೇಕು, ಇವ್ರಿದ್ರೆ ಯಾರು ಗಣ್ಣವ್ರು ಬರ್ತಾ ಇಲ್ಲ ಸ್ವಾಮಿ, ಅದಕ್ಕೆ ತಗೊಬಂದು ಇಲ್ಲಿ ಬಿಟ್ಬಿಡ್ತಾವನಿ ಅಂತ. ನೋಡಿ ಎಂಥ ದುರಂತ ಇದು. ತಾಯಿ ತಂದೆ ಅವಳಿಗಾಗಿ ಹಣ ಇಟ್ಟರು ಮದುವೆಯಾಗ ಯಾರು ಬರ್ತಾ ಇಲ್ಲ. ಯಾಕೆ ಅಂದ್ರೆ ವಯಸ್ಸಾಗಿರೋರು ನಿಮ್ ತಾಯಿ ತಂದೆ ಸ್ವಲ್ಪ ಕೆಂಪ್ತಾರೆ, ಕ್ಯಾಕರ್ಸ್ತಾರೆ, ಏನೇನ್ ಕಾಯಿಲೆ ಇದು ಅಂತ ಬರ್ತಾ ಇಲ್ಲ ಅಂತ ತಗೊಂಬಂದ್ಬಿಟ್ಟವಳು. ಇದು ಒಂದು ಕಾರಣವಪ್ಪ, ಇದು ಒಂದು ಕಾರಣವಾ? ಆ ಮಕ್ಕಳಿಗೆ ಒಳ್ಳೇದಾಗತ್ತಾ? ಆ ಹೆಣ್ಮಗುಗೆ ಒಳ್ಳೇದಾಗತ್ತಾ? ಆಗೋದಿಲ್ಲ. ಬದುಕಿದ್ದಾಗ ಅನ್ನ ಹಾಕ್ತಾ ಇರೋರು ಸತ್ತ ಮೇಲೆ ಸಮಾಧಿ ಮೇಲೆ ಸಾವಿರಾರು ತಿಂಡಿ ಹಾಕಿದ್ರೆ ಏನ್ ಪ್ರಯೋಜನ? ಏನ್ ಪ್ರಯೋಜನ ಹೇಳಿ? ಅದಕ್ಕೆ ಬದುಕಿರುವಾಗ್ಲೇ ಅವ್ರ ಸೇವೆ ಮಾಡಿ. ದೇವಸ್ಥಾನದಲ್ಲಿ ಬೆಳಿಗ್ಗೆ ಎದ್ದ ತಕ್ಷಣ ಏನ್ ಮಡಿ ಮಾಡಿ ದೇವ್ರ ಫೋಟೋಗೆ ಹೂವು ಇಡೋದಲ್ಲ, ಎತ್ತ ತಾಯಿ ತಂದೆಯ ಪಾದಕ್ಕೆ ಒಂದ್ಸರಿ ನಮಸ್ಕಾರ ಮಾಡಿ ಸಾವಿರಾರು ಜನ್ಮದ ಪಾಪ ಕಳೆದು ಹೋಗುತ್ತೆ, ಸಾವಿರಾರು ಜನ್ಮದ ಪುಣ್ಯ ಪ್ರಾಪ್ತವಾಗ್ತದೆ ನಮಗೆ. ಅದಕ್ಕೆ ದೊಡ್ಡವರು ತಿಳಿದಂಥವ್ರು ಹೇಳ್ತಾರೆ, ಈ ಜಗತ್ತಿನಲ್ಲಿ ದುಡ್ಡೊಂದಿದ್ರೆ ಏನ್ ಬೇಕಾದ್ರೂ ಸಂಪಾದನೆ ಮಾಡ್ಕೊಂಡ್ಬರ್ಬೋದು, ಎತ್ತ ತಾಯಿ ತಂದೆಯರನ್ನ ಕಳ್ಕೊಂಡ್ರೆ ಇನ್ಯಾವತ್ತೂ ಸಂಪಾದನೆ ಮಾಡೋಕ್ಕಾಗುದಿಲ್ಲ ಕಣಪ್ಪ. ಆ ಒಂದು ಗೀತೆಯನ್ನ ಕೇಳೋಣ ಇದೀಗ. ಹಡೆದ ತಾಯಿನ ಒಡೆದು ಬೈಬೇಡ, ನರಕ ತಪ್ಪೋದಿಲ್ಲ. ತಂದೆ ತಾಯಿನ ಬ್ಯಾರೆ ಇಡಬ್ಯಾಡ, ದೇವರೊಪ್ಪೋದಿಲ್ಲ. ನಮ್ಮ ದೇವರೊಪ್ಪೋದಿಲ್ಲ. ಆ ಆ ಅವ್ವ ಅವ್ವ.
ದುಡ್ಡು ಕೊಟ್ಟರೆ ಬೇಕಾದು ಸಿಗುತ್ತೈತೆ ಈ ಜಗದಲ್ಲಿ ಕಾಣೋ. ಹಡೆದ ತಾಯಿಯ ಕಳ್ಕೊಂಡ ಮ್ಯಾಲೆ ಮತ್ತೆ ಸಿಗುವಳೇನೋ, ತಮ್ಮ ಮರಳಿ ಬರುವಳೇನೋ, ತಮ್ಮ ಮರಳಿ ಬರುವಳೇನೋ.
9 ತಿಂಗಳು ಹೊತ್ತು ಸಾಕಿದ ತಾಯ ಮರೆಯಬೇಡ. 9 ತಿಂಗಳು ಸಂಕಟ ನೀಡಿ ಹೊಟ್ಯಾಗ ಬೆಳೆದೆಲ್ಲೋ, ಹುಟ್ಟಿ ಬರುವಾಗ ತಾಯಿ ಜೀವಕ್ಕೆಷ್ಟು ಕಷ್ಟ ಕೊಟ್ಟೆಯಲ್ಲೋ.
ಅಮ್ಮ
9 ತಿಂಗಳು ಸಂಕಟ ನೀಡಿ ಹೊಟ್ಯಾಗ ಬೆಳೆದೆಲ್ಲೋ, ಹುಟ್ಟಿ ಬರುವಾಗ ತಾಯಿ ಜೀವಕ್ಕೆಷ್ಟು ಕಷ್ಟ ಕೊಟ್ಟೆಯಲ್ಲೋ, ತಾನು ಸೊರಗಿ ನಿನ್ನ ಕೋಣ ಬೆಳೆಸಿದ ಬೆಳೆಸಿ ಬಿಟ್ಟಳಲ್ಲೋ.
ಅವ್ವ ಅವ್ವ.
ತಾನು ಸೊರಗಿ ನಿನ್ನ ಕೋಣ ಬೆಳೆಸಿದಂಗ ಬೆಳೆಸಿ ಬಿಟ್ಟಳಲ್ಲೋ. ಬೆಳೆದ ಮಗನು ತನಗಾಸರೆ ಅಂತ ತಾಯಿ ತಿಳಿದಳಲ್ಲೋ. ಜೀವ ಇಟ್ಟಾಳು ನಿನ್ನ ಮ್ಯಾಲ, ಜೀವ ಇಟ್ಟಾಳು ನಿನ್ನ ಮ್ಯಾಲ.
ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತೆ ಈ ಜಗದಲ್ಲಿ ಕಾಣೋ. ಪಡೆದ ತಾಯಿಯ ಕಳ್ಕೊಂಡ ಮೇಲೆ ಮತ್ತೆ ಸಿಗುವಳೇನೋ, ತಮ್ಮ ಮರಳಿ ಬರುವಳೇನೋ, ತಮ್ಮ ಮರಳಿ ಬರುವಳೇನೋ.
ಕೂಲಿ ನಾಲಿ ಮಾಡಿ ಶಾಲೆ ಕಳಿಸಿದಳು ಜಾಣ ಆಗಲಂತ, ಚಿನ್ನದಂತ ಒಂದು ಹೆಣ್ಣ ತಂದಾಳು ನಿನ್ನ ಮದುವೆಗಂತ. ಕೂಲಿ ನಾಲಿ ಮಾಡಿ ಶಾಲೆ ಕಳಿಸಿದಳು ಜಾಣ ಆಗಲಂತ, ಚಿನ್ನದಂತ ಒಂದು ಹೆಣ್ಣ ತಂದಾಳು ನಿನ್ನ ಮದುವೆಗಂತ. ಸಾಲ ಸೂಲ ಮಾಡಿ ಮದುವೆ ಮಾಡಿದಳು ಬಳ್ಳಿ ಹಬ್ಬಲಂತ.
ಅವ್ವ. ಅಯ್ಯೋ.
ಸಾಲ ಸೂಲ ಮಾಡಿ ಮದುವೆ ಮಾಡಿದ ಬಳ್ಳಿ ಹಬ್ಬಲಂತ. ಮುಪ್ಪಿನ ತಾಯಿ ಏನೇನೋ ಕನಸ ಕಟ್ಟಿಕೊಂಡು ಕುಳಿತಿತ್ತ, ಕನಸು ಕನಸಾಗಿ ಹೋಯ್ತ, ಕನಸು ಕನಸಾಗಿ ಹೋಯ್ತ.
ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತೈತೆ ಈ ಜಗದಲ್ಲಿ ಕಾಣೋ. ಪಡೆದ ತಾಯಿಯ ಕಳ್ಕೊಂಡ ಮೇಲೆ ಮತ್ತೆ ಸಿಗುವಳೇನೋ ತಮ್ಮ ಮರಳಿ ಬರುವಳೇನೋ, ತಮ್ಮ ಮರಳಿ ಬರುವಳೇನೋ.
ಮಗಳಿಗಿಂತಲೂ ಹೆಚ್ಚಿನ ಪ್ರೀತಿಲಿ ಸೊಸೆಯ ಕಂಡಳಲ್ಲ. ಸೊಕ್ಕಿನ ಸೊಸೆಯು ತಾಯಿ ಅಂಗ ಅವಳ ನೋಡಿಕೊಳ್ಳಲಿಲ್ಲ.
ಅಮ್ಮ.
ಮಗಳಿಗಿಂತಲೂ ಹೆಚ್ಚಿನ ಪ್ರೀತಿಲಿ ಸೊಸೆಯ ಕಂಡಳಲ್ಲ. ಸೊಕ್ಕಿನ ಸೊಸೆಯು ತಾಯಿ ಅಂಗ ಅವಳ ನೋಡಿಕೊಳ್ಳಲಿಲ್ಲ. ಉಂಡು ಬಿಟ್ಟಿರುವ ಎಂಜಲನ್ನವ ತಾಯಿಗ ಕೆಳಲ್ಲ.
ಅಯ್ಯೋ ಶಿವನೇ.
ಉಂಡು ಬಿಟ್ಟಿರುವ ಎಂಜಲನ್ನವ ತಾಯಿಗ ಕೆಳಲ್ಲ. ಮಗನ ಮೋಹಕ್ಕೆ ಎಂಜಲನ್ನವ ತಾಯಿ ತಿಂದಳಲ್ಲ. ಅದನ್ನು ಯಾರಿಗೆ ಹೇಳಲಿಲ್ಲ, ಅದನ್ನು ಮಗನಿಗೆ ಹೇಳಲಿಲ್ಲ.
ದುಡ್ಡು ಕೊಟ್ಟರೆ ಬೇಕಾದು ಸಿಗುತ್ತೈತೆ ಈ ಜಗದಲ್ಲಿ ಕಾಣೋ. ಹಡೆದ ತಾಯಿಯ ಕಳ್ಕೊಂಡ ಮೇಲೆ ಮತ್ತೆ ಸಿಗುವಳೇನೋ, ತಮ್ಮ ಮರಳಿ ಬರುವಳೇನೋ, ತಮ್ಮ ಮರಳಿ ಬರುವಳೇನೋ.
ಮಗ ಇದ್ದರೂ ಹಡೆದ ತಾಯಿಯು ಪರದೇಶಿಯಾದಳು. ಅಲ್ಲಿ ಇಲ್ಲಿ ಭಿಕ್ಷೆಯ ಬೇಡಿ ದಿನಗಳ ಕಳೆತಾಳು.
ಅಯ್ಯೋ.
ಮಗ ಇದ್ದರೂ ಹಡೆದ ತಾಯಿಯು ಪರದೇಶಿಯಾದಳು. ಅಲ್ಲಿ ಇಲ್ಲಿ ಭಿಕ್ಷೆಯ ಬೇಡಿ ದಿನಗಳ ಕಳಿತಾಳೋ. ಕಣ್ಣು ಕಾಣಲಿಲ್ಲ, ಕಿವಿಯು ಕೇಳಲಿಲ್ಲ, ಎಷ್ಟು ದಿನ ಇರ್ತಾಳೋ?
ಅವ್ವ. ಅಯ್ಯೋ.
ಕಣ್ಣು ಕಾಣಲಿಲ್ಲ, ಕಿವಿಯು ಕೇಳಲಿಲ್ಲ, ಎಷ್ಟು ದಿನ ಇರ್ತಾಳೋ? ತನ್ನ ಮಗ ಸೊಸೆಯರ ಚೆನ್ನಾಗಿಡು ಅಂತ ದೇವರ ಬೇಡ್ಯಾಳೋ. ತಾಯಿ ಬೀದಿಯಾಗ ಸತ್ತಾಳೋ. ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತೆ ಈ ಜಗದಲ್ಲಿ ಕಾಣೋ. ತಂದೆ ತಾಯಿಯ ಕಳ್ಕೊಂಡ ಮ್ಯಾಲೆ ಮತ್ತೆ ಸಿಗುವರೇನೋ? ಅಣ್ಣ ಮರಳಿ ಬರುವರೇನೋ? ತಮ್ಮ ಮರಳಿ ಸಿಗುವರೇನೋ? ಆ, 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 ಅವ್ವ. ಹೆತ್ತ ತಾಯಿ ತಂದೆಯರ ಪಾದಕ್ಕೆ ಗೋವಿಂದ.